ಅಲ್ಲ ಅಲ್ಲ ನೀವು ಇದೇ ಮಾಡ್ತೀರಾ ನಾನು ನೋಡಿದ್ದೀನಿ ಆ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ ತಪ್ಪಾಯ್ತು ಅಲ್ಲ ಗುರು ಡೈಲಿ ಇದೆ ನೋಡಿದ್ದೀನಿ ಏನ್ ಸಾರಿ ನೋಡಿ ಅವನು ವಾಟರ್ ಕ್ಯಾನಲ್ ಪೆಟ್ರೋಲ್ ಹಾಕೋತಿದ್ದಾನೆ ತಾತ ನೂರ ರೂಪಾಯಿ ರೂಪಾಯಿಗೆ ಪೆಟ್ರೋಲ್ ಹೇಳಿರ್ತಾರೆ ಐವತ್ತು ರೂಪಾಯಿ ವಾಟರ್ ಕ್ಯಾನಲ್ ಹಾಕೊಂಡು ಐವತ್ತು ರೂಪಾಯಿಂದ ಕಂಟಿನ್ಯೂ ಮಾಡೋಕೆ ಹೋಗ್ತಾನೆ ಬಟ್ ಅವ್ನು ಪೆಟ್ರೋಲ್ ಹಾಕಲ್ಲ ನಾವು ಬಂದಿದ್ಕೆ ಝೀರೋ ಮಾಡ್ದೆ ನೋಡಿ ಈಗ ಅಲ್ಲಿ ಒತ್ತೋದಲ್ಲ ಅದು ಝೀರೋ ಆಗಿದ್ದು ಸೊ ತಾತಗೆ ಪೆಟ್ರೋಲ್ ಹಾಕಲ್ಲ ನಾನು ಐವತ್ತು ರೂಪಾಯಿಗೆ ಹೇಳಿದ ತಕ್ಷಣ ನನಗೆ ಹಾಕ್ತಾನೆ ತಾತನ ಆ ಕಡೆ ಹೋಗಿ ಆ ಕಡೆ ಹೋಗಿ ಅಂತ ಹೇಳ್ತಾನೆ ಐವತ್ತು ರೂಪಾಯಿ ನನಗೆ ಹಾಕಿದ ಮೇಲೆ ನನ್ನ ಫ್ರೆಂಡ್ಗೂ ಅದನ್ನು ಐವತ್ತು ರೂಪಾಯಿಂದಾನೆ ಕಂಟಿನ್ಯೂ ಮಾಡ್ತಾನೆ ಒನ್ ಫಿಫ್ಟಿ ರುಪೀಸ್ಗೆ ಅದು ನೀವೇ ನೋಡಿ ಪವರಾ ಏನು ಕಣ ಪವರು ಐವತ್ತು ರೂಪಾಯಿ ಹ್ಞೂ ಫೋನ್ಪೇ ಮಾಡ್ತೀನಿ ಎಷ್ಟಾಕುದ್ರಿ ಪೆಟ್ರೋಲು ಎಷ್ಟಾಕುದ್ರಿ ಅವ್ನಿಗೆ ಎಷ್ಟಾಕ್ದೆ ಅವನಿಗೆ ನನ್ನ ಫ್ರೆಂಡೇ ಇವನು ಸರಿನಾ ಬೇಕು ಅಂತಾನೆ ಕರ್ಕೊಂಡ್ ಬಂದಿರೋದು ಏನಕ್ಕೆ ಹಿಂಗೆ ಮಾಡ್ತೀರಾ ಏನ್ ನೂರ ಹಾಕಿರೋದು ಹಾ ಏನಕ್ ಜೀರಾ ಮಾಡಾಕ್ಲಿಲ್ಲ ಏನಕ್ ಜೀರಾ ಮಾಡಾಕಿಲ್ಲ ಅಂತ ಕೇಳ್ತಿರೋದು ಏನ್ ನೋಡಿಲ್ಲ ಗುರು ಅದನ್ನೇನು ಇಟ್ಟಿದ್ಯಾ ಅಲ್ಲಿ ಬಟ್ಟೆ ಏನು ಇಟ್ಟಿದ್ಯಾ ನಿಮ್ದು ಯಾವಾಗಲೂ ಇದೆ ಬಾಳು ಸರಿನಾ ಹೇಳಿ ನಮ್ಗೆ ಗೊತ್ತು ನೀವು ಇದೇ ಬಾಳು ಮಾಡ್ತೀರಾ ಅಂತ ಏನಕ್ಕೆ ಮೋಸ ಮಾಡ್ತಿದೆ ಅಂತ ಏನು ಮಾಡ್ತಾರೆ ನಾನು ತೋರಿಸ್ತೀನಿ ಬೇಕಾದ್ರೆ ಏನಕ್ಕೆ ಮಾಡ್ತಿದ್ದೆ ಹೀಗೆ ಏನು 100 ರೂಪಾಯಿ 150 ರೂಪಾಯಿ ತಾನೇ ಕೇಳಿದ್ದವನು ಫಸ್ಟ್ ನಾನು ನಿಮ್ಮ ಓನರ್ ಆಮೇಲೆ ನಾನು ಹಾ ಕರೆಸಿ ನಿಮ್ಮ ಓನರ್ ಕರೆಸು 100 ರೂಪಾಯಿ ಇದೆ ಓನರ್ ಕರೆ ಇಲ್ಲಿ ಇದೆ ಡೈಲಿ ಇದೆ ಸ್ಕ್ಯಾಮ್ ನಿಮ್ಮದು ನಾನು ಬೇಕು ಅಂತಾನೆ ಬಂದಿದ್ದೀನಿ ಸರಿನಾ ಹಾ ಅವನಮ್ಮ ಯಾವಾಗಲೂ ಇದೆ ಒಂದು ಡೈ ಡೈಲಿ ಅವ್ನ ಅಮ್ಮನ ಪ್ರತಿ ಕಸ್ಟಮರ್ಗು ಹಿಂಗೆ ಮಾಡೋದಿ ಇವ್ರು ನಾನು ಕಣ್ಣಾರೇ ನೋಡ್ತೀನಿ ಡೈಲಿ ಬರ್ತೀನ ಇಲ್ವಾ ನಾನು ಡೈಲಿ ಬರ್ತೀನ ಇಲ್ವಾ ಹೇಳು ಹಾ ನೋಡಿಲ್ಲ ಆ ಇಲ್ಲೊಬ್ಬ ನಿಂತ್ಕೊಂತ ಅವನೊಬ್ಬ ಉದ್ದಕ್ಕೆ ಹಾ ಒಬ್ಬ ಲಂಪಿಗೆ ನಿಂತ್ಕೊಂತ ನಾಲ್ ಅವನು ಅವನದು ಇದೆ ಬಳೆ ಡೈಲಿ ನಾನು ಹಾಕ್ತೀನಿ ಗುರುಪಾಯ್ತು ಅಲ್ಲ ಗುರು ನಮ್ಮ ಡೈಲಿ ಇದೆ ನೋಡಿದ್ದೀನಿ ಏನ್ ಸ್ವಾರಿ ನಿಮಿಷರಾ ಒಂದ್ ನಿಮಿಷ ಐವತ್ ರೂಪಾಯಿ ಬೆಟ್ರೋಲ್ ಹಾಸ್ಕೊಂಡಿದ್ದೀನಿ ಬ್ರದರ್ ಐವತ್ತು ರೂಪಾಯಿ ಅವ್ರು ಜೀರೋ ಮಾಡ್ಬಿಡ್ತಾನೆ ಹಾಕ್ಬೇಕು ನನಗೆ ಫೀಡ್ ಮಾಡ್ಬಿಡ್ತಾನೆ ಹಾಕ್ಬೇಕು ಹಾ ಇಲ್ಲಿ ಐವತ್ ರೂಪಾಯಿ ಸೇರಿಸ್ಬಿಟ್ಟು ನೂರ ರೂಪಾಯಿ ಅದ್ ನೂರೈವತ್ತು ರೂಪಾಯಿ ಅಂತ ಹೇಳ್ಬಿಡ್ತಾರೆ ಹಾ ಕರಿ ಇವರು ನಿಮ್ಮ ಓನಾರಂ ಕರಿ ಒಂದ್ ನಿಮಿಷ ನಿಮ್ಮ ಮ್ಯಾನೇಜರ್ ಯಾರವರ ಅವರೇ ಕರಿ ಗುರು ಡೈಲಿ ಇದೆ ಇವ್ರದ್ದು ಡೈಲಿ ಇದೆ ಕರಿ ನಿಮ್ಮ ಕರಿ ಒಂದ್ ನಿಮಿಷ ನೇ ಕರಿ ಪರವಾಗಿಲ್ಲ ಪರವಾಗಿಲ್ಲ ಕರಿ ಮೇಲೆ ನಿಮ್ಗಿಂದ ಮೇಲೆ ಕರಿ ಪರವಾಗಿಲ್ಲ ಹ ಬೆಳಿಗ್ಗೆ ಬಂದು ಏನ್ ಮಾತಾಡೋದ್ ಲಡ ತಪ್ಪಲ್ಲ ಗುರು ನೀವು ಡೈಲಿ ಇದೇ ಮಾಡ್ತಿದ್ದೀರಾ ನೀನ್ ಮನ್ಸು ಮುಟ್ಕೊಂಡು ಹೇಳು ಆ ಏನಕ್ಕೆ ಮಾಡ್ಬೇಕು ಹಿಂಗೆ ಅಂತ ನಾನು ಕೇಳ್ತಿರೋದು ಏನಾಯ್ತು ಏನ್ ಹೊಟ್ಟೆ ಪಾಡ್ಗೆ ಅವ್ನ ದುಡ್ಡು ತಿನ್ರಿ ಅಂತನಾಟೆ ಪಾಡ್ಗೆ ಗುರು ಇವತ್ತಲ್ಲ ನಿಮ್ದು ಡೈಲಿ ಇದೇ ಬಾಳು ಹೊಟ್ಟಾಪಾಡಿಗೆ ಬೇರೆಯವ್ರ ಹೊಟ್ಟೆ ಮೇಲೆ ಉಡಿ ಅಂತನಾ ವಟ್ಟೆಪಾಡಿಗೆ ಬೇರೆಯವ್ರ ಹೊಟ್ಟೆ ಮೇಲೆ ಹೊಡಿ ಅಂತನಾ ಯಾರು ಗುರು ಕರಿ ಇಲ್ಲಿ ನಿಮ್ಮ ಅವ್ರು ಇನ್ನೊಬ್ಬ ಇರ್ತಾನಲ್ಲ ಅವ್ರನ್ನ ಕರಿ ಒಂದ್ ನಿಮಿಷ ಕರಿ ಕೊಡ್ಬೇಡ ಮಚ್ಚ ದುಡ್ಡು ಕೊಡ್ಬೇಡ ಒಂದ್ ನಿಮಿಷ ಬನ್ನಿ ಅಣ್ಣ ಇಲ್ಲಿ ಬರ್ತಾರೆ ಬಂದೇ ಬರ್ತಾರೆ ಎಲ್ಲೂ ಹೋಗಲ್ಲ ಹಾಕಲ್ಲ ಒಂದು ನಿಮಿಷ ನಿಮ್ಮರ ಕರಿ ಹಾಕ್ಬಿಡಕಣ ಗಾಡಿ ಎತ್ ಬಿಡಕಣ ಕರಿವ್ ಯಾರವ್ ಅವನೇ ಕರಿ ಪರವಾಗಿಲ್ಲ ಯಾರು ಏನು ಕರಿಗೂರು ಅಲ್ಲಿವ ಬಾಂಗುರು ಇಲ್ಲ ಒಂದ್ ಐವತ್ತು ರೂಪಾಯಿ ಪೆಟ್ರೋಲ್ ಬಾಟಲ್ ಹಾಕ್ಸ್ಕೊಂಡಿದೀವಿ ಒಂದ್ ನಿಮಿಷ ಕೇಳಿ ಐವತ್ತು ರೂಪಾಯಿ ಹಾಕ್ಸ್ಕೊಂಡಿದೀವಿ ಬಾಟಲಲ್ಲಿ ಇರ ಒಂದು ನಿಮಿಷ ಇರಾ 50 ರೂಪಾಯಿ ಫೀಲ್ ಮಾಡ್ಬಿಟ್ಟಾ 25 ಅಲ್ಲಲ್ಲ ನೀವು ಇದೇ ಮಾಡ್ತೀರಾ ನಾನು ನೋಡಿದೀನಿ ಕಡೆ ನಿಂತ್ಕೊಂಡು ನೀವು ಅದೇ ಮಾಡ್ತೀರಾ 50 ಹಾಕ್ಕೊಂಡಿದ್ದೀನಿ ಆಸ್ಕೊಂಡಿದ್ದೀನಿ ಮೋಸ ಮಾಡ್ತಿರೋದು ಮೋಸ ನಾನು ಮೊನ್ನೆ ಇದಕ್ಕೆ 3 ದಿನ 3 ಸಲ ಅಲ್ಲ ಬೇಜಾನ್ ಸಲ ಆಗಿದೆ ನಂದು ಬಂತ್ ಡೈಲಿ ಜಗಳ ಮಾಡ್ಕೊಂಡೇ ಹೋಗ್ತೀನಿ ನಮ್ಮನ್ನು ಒಂದು ದಿನಾನೂ ಬುದ್ಧಿ ಕಲ್ತಕೊಳ್ಳಲಿಲ್ಲ ಇವರು ನಾನು ಅದಕ್ಕೆ ಕ್ಯಾಮೆರಾ ಎತ್ಕೊಂಡು ಬಂದೆ ಸರಿನಾ ಏನಕ್ಕೆ ಮಾಡ್ಬೇಕು ಹಿಂಗೆ ನಮ್ಮನೇ ಅವನು ಇನ್ನೊಬ್ಬ ಇರ್ತಾನಲ್ಲ ಚೈನಿ ಕೈನಿ ಹಾಕೊಂಡು ಇನ್ನೊಬ್ಬ ಬೈಕ್ ಯಾವಾಗಲೂ ಯಾವಾಗ್ಲೂ ಇಲ್ಲೊಬ್ಬ ಇರ್ತಾನಲ್ಲ ಅವನು ಇದೇ ಬಾಲ್ ಡೈಲಿ ನೀವು ಆ ಕಡೆ ನಿಂತ್ಕೊಂಡು ಅದೇ ಮಾಡ್ತೀರಾ ನಾನು ನೋಡಿದ್ದೀನಿ ಬರಾಮಚ ನೋಡಿದ್ದೀನಿ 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 ಅಣ್ಣ ಯಾರು ಮಾಡಲ್ಲ ಹಾಸ್ಕೊಂಡ ಆಯ್ತು ನೀವು ಹಾಕಿರೋದು ಆಯ್ತು ಮಾಡಿದ್ದು ಬರೋ ಕ್ವಶನ್ ಅವನು ಒಂದು ದಿನ ಅಲ್ಲ ಬ್ರದರ್ ಇವ್ರದ್ದು ಒಂದು ದಿನ ಅಲ್ಲ ಸೀರಿಯಸ್ಲಿ ನಾನು ಎಷ್ಟು ಸಲ ಬಂದಿದ್ದೀನಿ ಅಂದರೆ ನಾನು ಬಂದಿದ್ದು ಮುಂದೆ ಜನಕ್ಕೆಲ್ಲ ವಾಟರ್ ಕ್ಯಾನ್ ಇಟ್ಕೋತಾರೆ ಹಾಕ್ಕೊತಾರೆ ಇನ್ನು ಮಿಕ್ಕಿದ ಐವತ್ತು ರೂಪಾಯಿ ವಾಟರ್ ಕ್ಯಾನ್ಗೆ ಹಾಕೋತಾರೆ ಅದು ಸ್ಪೇರ್ ವಾಟರ್ ಕ್ಯಾನ್ ಇಟ್ಕೊಂಡೆರು ನೋಡಿ ಅದನ್ನ ಇಟ್ಕೊಂಡು ಐವತ್ತು ರೂಪಾಯಿ ಹಾಕೊಂಡು ಹಿಂದೆ ಬಂದ್ರೆ ಅದು ಐವತ್ತು ರೂಪಾಯಿ ಅಷ್ಟೇ ಅವರು ರೂಪಾಯಿ ಮಣ್ಣ ಅವ್ರಿಗೆ ಇನ್ನು ಮಿಕ್ಕಿದ ಕಂಟಿನ್ಯೂ ಆಗುತ್ತೆ ನೂರೈವತ್ತು ರೂಪಾಯಿ ಹೇಳಿದ್ರೆ ಐವತ್ತು ರೂಪಾಯಿ ನೂರು ರೂಪಾಯಿ ಪೆಟ್ರೋಲ್ ಹಾಕ್ತಾರೆ ಐವತ್ತು ರೂಪಾಯಿ ಮೋಸ ಮಾಡ್ತಾರೆ ಆ ಬಟ್ಟೆ ಎಲ್ಲ ಇಟ್ಟವ್ರೆ ಒಂದು ನಿಮಿಷ ಇನ್ನು ಇಲ್ಲಿ ಬಟ್ಟೆ ಇಟ್ಟಿದ್ರೆ ಏನಿಕ್ಕಿದ್ ಬಟ್ಟೆ ಹಿಂದೆ ಬರೋರು ಕಾಣಿಸ್ಬಾರ್ದು ಅಂತಾನ ಈ ಬಟ್ಟೆ ಗುರು ನಮಗೆ ಗೊತ್ತು ನಿಮ್ಮ ಟ್ರಿಕ್ಸ್ ಎಲ್ಲ ಗೊತ್ತು ದಯವಿಟ್ಟು ಯಾರೇ ಬರ್ಲಿ ಫೀಡ್ ಮಾಡಿಬಿಟ್ಟು ಹಾಕಿ ಮೋಸ ಮಾಡ್ಬೇಡ್ರಿ ಏನಕ್ಕೆ ಮೋಸ ಮಾಡ್ತೀರಾ ಅಂತ ಗೊತ್ತಾಗ್ತಿಲ್ಲ ಹಾ ಡೈಲಿ ಇದೆ ಬಾಳಿ ನಿಮ್ದು ನೋಡಿದೀನಿ ಎಲ್ಲದವನು ಗೊತ್ತು ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡೆ ಐವತ್ತು ರೂಪಾಯಿ ಒಂದು ಫೀಡ್ ಮಾಡಿಬಿಟ್ಟು ಹಾಕ್ಬೇಕು ಆಕ್ಚುಲಿ ಹೇಳ್ಬೇಕನ್ನ ಫೀಡ್ ಮಾಡಿಬಿಟ್ಟು ಐವತ್ತು ರೂಪಾಯಿ ಅಂತ ಐವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಬೇಕು ಇದಕ್ಕೆ ಅವ್ನ ಫೀಡ್ ಮಾಡಲ್ಲ ಸುಮ್ಮನೆ ಗರ್ನಿ ಎತ್ಕೊಂತಾನೆ ಹಾಕ್ತಾನೆ ಅದ್ ಐವತ್ತು ಪಾಯಿಂಟ್ ಟೂ ಪೈಸಾ ಹತ್ತು ಪೈಸಾ ಹಂಗ ಬರುತ್ತೆ ನೆಕ್ಸ್ಟ್ ಇನ್ನೊಬ್ಬ ಬರ್ತಾನಲ್ಲ ಹಿಂದೆ ಅವ್ನಿಗೆ ಹಂಗೆ ಸೇರ್ ಹಾಕ್ಬಿಡ್ತಾನೆ ಸೊ ಏನಾಗುತ್ತೆ ಐವತ್ತು ರೂಪಾಯಿ ಇವ್ನ ಲೆಕ್ಕದಲ್ಲಿ ತೋರಿಸುತ್ತೆ ಐವತ್ತು ರೂಪಾಯಿ ಅದ್ ಕಂಟಿನ್ಯೂ ಆಗಿ ಬರುತ್ತೆ ಐವತ್ ರೂಪಾಯಿ ಮೋಸ ಮಾಡ್ತಾನೆ ಸ್ವಲ್ಪ ಕಮ್ಮಿ ಇಲ್ಲಿ ಹಾಕ್ಸಿದ್ರಾ ಈ ಬಂಕಲ್ ಹಾಕ್ಸಿದ್ರಾ ಸ್ನೇಹಿತರೆ ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬರ್ತಾ ರೈಟ್ ಸೈಡ್ದಲ್ಲಿ ರೈಟ್ ಸೈಡಲ್ಲಿ ಸಿಗುತ್ತೆ ಎಚ್ ಪಿ ಪೆಟ್ರೋಲ್ ಬಂಕು ಡೈಲಿ ಸ್ಕ್ಯಾಮ್ ಇವ್ರದು ಡೈಲಿ ಸ್ಕ್ಯಾಮು ಇದ್ದೇ ಕತೆ ಇವ್ರದು ಡೈಲಿ ನಾನಂತೂ ನೋಡಿ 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 ಬೇಜಾರಾಗೋಯ್ತು ಇವತ್ತು ಅದಕ್ಕೆ ನಾನು ಕ್ಯಾಮ್ರ ಓದ್ಕೊಂಡು ಬಂದೆ ನೋಡೋಣ ಇವತ್ತು ಮಾಡ್ತಾರೆ ಅಂತ ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಇವ್ರು ಮಾಡೇ ಮಾಡ್ತಾರೆ ಅಂತ ಸೊ ಅದಕ್ಕೆ ಬಂದಿದ್ದು ನಾನು ದಯವಿಟ್ಟು ಯಾರೇ ನೀವು ಬಂಕ್ ಹೋಗಿ ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಒಂದು ಸೆಕೆಂಡು ಒಂದೇ ಒಂದು ಸೆಕೆಂಡ್ ಅವ್ರು ಜೀರೋ ನೋಡಿ ಸಾಕು ಏನು ನಿಮ್ಗೇನು ಐವತ್ತು ರೂಪಾಯಿ ನೂರು ರೂಪಾಯಿ ಮೋಸ ಮಾಡ್ಕೊಳ್ಳೋದ್ಕಿಂತ ಒಂದು ಸೆಕೆಂಡ್ ಹೆಚ್ಚಲ್ಲ ಒಂದು ಸೆಕೆಂಡ್ ಜೀರೋ ನೋಡಿಬಿಟ್ಟು ನೀವು ಪೆಟ್ರೋಲ್ ಹಾಸ್ಕೊಳ್ಳಿ ನಿಮಗೂ ಐವತ್ತು ರೂಪಾಯಿ ಸೇವ್ ಆಗುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟ ಬಿದ್ದು ದುಡಿದ್ಬಿಟ್ಟು ನೀವು ಏನು ಕ್ಲಾಸ್ ಮಾಡ್ಕೋತೀರಾ ಯಾರೇ ಆಗಲಿ ಐವತ್ತು ರೂಪಾಯಿ ನೂರು ರೂಪಾಯಿ ಇಂಪಾರ್ಟೆಂಟೇ ನೋಡಿ ಇದು ಫೋರ್ಟೀನ್ತ್ ಕ್ಲಾಸ್ ಕಡೆಯಿಂದ ಬಂದರೆ ಲೆಫ್ಟಲ್ಲಿ ಸಿಗುತ್ತೆ ಸೆಕೆಂಡ್ ಸ್ಟೇಜ್ ಕಡೆಯಿಂದ ಬಂದರೆ ರೈಟಲ್ಲಿ ಸಿಗುತ್ತೆ ಎಚ್ ಪಿ ಪೆಟ್ರೋಲ್ ಪಂಪ್ ಇದ್ರ ನೇಮ್ ಗೊತ್ತಾಗ್ತಿಲ್ಲ ನನಗೆ ನೇಮ್ ಏನು ಅಂತ ಗೊತ್ತಾಗ್ತಿಲ್ಲ ಎಸ್ ಆರ್ ಎಸ್ ಅಂತ ಏನೋ ಇದೆ ನೋಡಿರ್ತಿರೋ ರಾಜಗೋಪಾಲ್ ನಗರ ಸೈಡ್ ಇರೋರೆಲ್ಲ ಪೀಣೆ ಸುತ್ತಮುತ್ತ ಇರೋರು ಗೊತ್ತಿರುತ್ತೆ ಹಂಡ್ರೆಡ್ ಪರ್ಸೆಂಟು ದಯವಿಟ್ಟು ದಯವಿಟ್ಟು ಒಂದು ಸೆಕೆಂಡು ಒಂದೇ ಒಂದು ಸೆಕೆಂಡ್ ಸೀರೋ ನೋಡಿಬಿಟ್ಟು ಹಾಕ್ಸ್ಕೊಳ್ಳಿ ಏನೂ ತೊಂದರೆ ಇಲ್ಲ ಸುಮ್ಮನೆ ಐವತ್ನೂರು ರೂಪಾಯಿ ಮೋಸ ಮಾಡಿದ್ರೆ ಏನು ಹೇಳಿ ಡೈಲಿ ಇವ್ರದಿದೆ ಬಾಳು ಹಾಂ ಯಾರ್ಯಾರು ನೋಡ್ತಿದ್ರು ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಪಿ ಸುತ್ತಮುತ್ತ ಇರೋರಿಗೆ ಎಲ್ರಿಗೂ ಶೇರ್ ಮಾಡಿ ಒಂದು ಅವೇರ್ನೆಸ್ ಅವ್ರಿಗೂ ಗೊತ್ತಾಗಲಿ ಯಾವ ಥರ ಮೋಸ ಮಾಡ್ತಾರೆ ಅಂತ ನೋಡಿ ಇದು ಪಿ ಸೆಕೆಂಡ್ ಸ್ಟೇಜು ಈ ಕಡೆಯಿಂದ ವಾಪಸ್ ಬಂದರೆ ರೈಟ್ ಸೈಡಲ್ಲಿ ಸಿಗುತ್ತೆ ನಿಮಗೆ ದಯವಿಟ್ಟು ಯಾರೇ ಆಗಲಿ ಒಂದು ಸೆಕೆಂಡ್ ನೋಡ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಏನಿಲ್ಲ ಒಂದು ಸೆಕೆಂಡಲ್ಲಿ ನಿಮ್ಗೇನು ಆಗಲ್ಲ ಜೀರೋ ನೋಡಿಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಳ್ಳಿ ಅಷ್ಟೇ ಸಿಂಪಲ್ಲು ನೋಡಿ ಇಲ್ಲಿ ಸುಂಕದ ಕಟ್ಟೆ ಈ ಕಡೆ ಸುಂಕದ ಕಡೆ ಹೆಗ್ನಳ್ಳಿ ತಿಳಿಟ್ರಪ್ಪ ಈ ಕಡೆ ಹೋಗುತ್ತೆ ಸುಂಕದ ಕಟ್ಟೆ ಈ ಕಡೆ ಹೋಗುತ್ತೆ ಏನಾಯ್ತು ಬನ್ನಿ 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 ಅಂದ್ರೆ ಅಲ್ಲಿ ಎಷ್ಟಿದೆ ನೋಡ್ಬಿಡ್ತೀನಿ ಫಸ್ಟ್ ಒಂದು ನಿಮಿಷ ಇರಿ ನಿಮಗೆ ಬಂಕ್ವರೆಗೂ ಹೋಗಷ್ಟು ಕೊಡ್ತೀನಿ ನಾನು ಓಕೆನಾ ಹೋಗುತ್ತಲ್ಲ ಓಕೆ ಪರವಾಗಿಲ್ಲ ಬ್ರೋ ಥ್ಯಾಂಕ್ ಯು ತೊಳಿ ಇರಲಿ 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 ಓಕೆ ಆಗುತ್ತೆ ಹೋಗಿ ಈ ಮುಂದೆ ಹೋದರೆ ಅಲ್ಲಿ ಎಸ್ ಬಿ ಎಮ್ ಸರ್ಕಲ್ ಇದೆ ಬರತ್ತು ಅಲ್ಲಿ ಹಾಕ್ಸ್ಕೊಂಬಿಡಿ ಓಕೆ ಓಕೆ